ಚಾಮುಂಡಿ ಭಕ್ತರಿಗೂ ಬಂತು ಆಪತ್ತು. ಭಕ್ತಿಯ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ, ದೇಗುಲಗಳ ಆದಾಯ ಎಲ್ಲಿ ಸೋರುತ್ತಿದೆ? ಮಹಾರಾಜರ ದೇವಾಲಯಕ್ಕೆ ಸರ್ಕಾರದ ಉಸ್ತುವಾರಿ, ಆದರೆ ಸರ್ಕಾರದ ಚಿಂತನೆ ವಸೂಲಿಯಲ್ಲಿ ನಿರಂತರ. ಸಿದ್ದರಾಮಯ್ಯನವರ ತವರಲ್ಲೇ ಸಾಕಷ್ಟು ಅನ್ಯಾಯಗಳು ನಡೆಯುತ್ತಿವೆ. ರಾಜ್ಯ ಸರ್ಕಾರದ ಲೂಟಿಗೆ ಏನೆಲ್ಲ ಬೇಕೋ ಅದನ್ನ ಚಾಚೂ ತಪ್ಪದೆ ಮಾಡಲಾಗುತ್ತಿದೆ. ಒಂದೆಡೆ ಗ್ಯಾರಂಟಿಗಳನ್ನ ಪೂರೈಸಲಾಗದೆ ಬರಗೆಟ್ಟು ಕುಂತಿರುವ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಟ್ಟಂತೆ ಮಾಡಿ ದಿನಸಿ ಪದಾರ್ಥಗಳಿಂದ ಹಿಡಿದು ಎಲ್ಲಾ ಬೆಲೆಗಳನ್ನ ಗಗನಮುಖಿಯಾಗಿಸಿದೆ. ಸರ್ಕಾರದಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದ್ದು ಎಲ್ಲ ಇಲಾಖೆಗಳಲ್ಲೂ ಕಾಸಿದ್ದರೇನೆ ಕೆಲಸ ಎನ್ನುವಂತಾಗಿ ಹೋಗಿದೆ. ಸ್ವಪಕ್ಷದ ನಾಯಕರೇ ಸಿದ್ದು ಸರ್ಕಾರಕ್ಕೆ ಕ್ಯಾಕರಿಸಿ ಉಗಿತಿದ್ದಾರೆ. ಪ್ರತಿ ವರ್ಷದಂತೆ ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಅಮ್ಮನವರಿಗೆ ಆಷಾಢ ಮಾಸದ ಶುಕ್ರವಾರದಂದು ವಿಶೇಷ ಪೂಜೆಗಳು ನೆರವೇರುತ್ತವೆ. ಆಷಾಢ ಶುಕ್ರವಾರದಂದು ಚಾಮುಂಡೇಶ್ವರಿ ಅಮ್ಮನವರ ದರ್ಶನ ಪಡೆಯಲು ಸಾವಿರಾರು ಮಂದಿ ಭಕ್ತರು ಆಗಮಿಸುತ್ತಾರೆ. ಇದೇ ಮೊದಲ ಬಾರಿಗೆ ಕಳೆದ ಎರಡು ತಿಂಗಳಿನಿಂದ ವಿಶೇಷ ದರ್ಶನಕ್ಕಾಗಿ ಚಾಮುಂಡಿ ಬೆಟ್ಟಕ್ಕೆ ಎರಡು ಸಾವಿರ ರೂಪಾಯಿ ಟಿಕೆಟ್ ವ್ಯವಸ್ಥೆ ಮಾಡುವ ಮೂಲಕ ಭರ್ಜರಿ ಲೂಟಿಗಿಳಿದಿದೆ. ಹಿಂದೂ ಭಕ್ತರಿಂದ ದರ್ಶನದ ಹೆಸರಿನಲ್ಲಿ ಹಣ ಕೀಳಿ ಇತರ ಧರ್ಮಕ್ಕೆ ತಲೆಬಾಗೋ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಸಾರ್ವಜನಿಕರು ಧಿಕ್ಕಾರ ಕೂಗುತ್ತಿದ್ದಾರೆ. ದೇವಸ್ಥಾನ ಕಮರ್ಷಿಯಲ್ ಮಾಡೋದು ಸಂಸ್ಕೃತಿ ಅಂತ ಹೇಳೋ ಕಾಂಗ್ರೆಸ್ ಸರ್ಕಾರಕ್ಕೆ ನೀತಿ ಧರ್ಮ ಅನ್ನೋದು ತೋಚೋದಲ್ಲ. ಎರಡು ಸಾವಿರ ರೂಪಾಯಿ ಟಿಕೆಟ್ ಹಾಕಿ ದೇವರ ದರ್ಶನದ ಹೆಸರಿನಲ್ಲಿ ಜನರ ಭಕ್ತಿಯನ್ನ ಲೂಟಿ ಮಾಡ್ತಾ ಇರೋ ಸಿದ್ದರಾಮಯ್ಯ ಇತ್ತೀಚೆಗೆ ಅನ್ಯ ಧರ್ಮದ ದರ್ಗಾಕ್ಕೆ ಕೋಟಿಗಟ್ಟಲೆ ಹಣ ಕೊಟ್ಟು ಜಿ ಹುಜೂರ್ ಎಂದಿದ್ದರು. ಅನ್ಯ ಕೋಮಿನ ಮೇಲಿನ ಪ್ರೀತಿಗೆ ಹಿಂದೂಗಳನ್ನ ಬಲಿ ಕೊಡೋದು, ಸುಲಿಗೆ ಮಾಡೋದು ಯಾವ ನ್ಯಾಯ? ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವ ಸಿದ್ದರಾಮಯ್ಯ, ಉಪ ಅಧ್ಯಕ್ಷರಾಗಿ ಶ್ರೀ ramalingareddy ಹಾಗೂ muzrai ಆಯುಕ್ತರು ಸೇರಿದಂತೆ ಹಲವು ಸದಸ್ಯರುಗಳಿದ್ದು, ಇವರುಗಳು ಸಹ ಯಾವುದೇ ಚಿಂತನೆಗಳನ್ನ ಮಾಡದೆ ಜನಸಾಮಾನ್ಯರ ದರ್ಶನಕ್ಕೆ ದೇವಾಲಯ ಹಾಗೂ ಅದರ ಮೌಲ್ಯವನ್ನ ಮಾರಾಟ ಮಾಡುತ್ತಿರುತ್ತಾರೆ. ಮುಂದಿನ ದಿನಗಳಲ್ಲಿ ಈ ಮಹಾಪ್ರಚಂಡರು ಮುಂದುವರೆದಿದ್ದಲ್ಲಿ ವಾಹನ ನಿಲುಗಡೆ ಟೆಂಡರ್ ಕರೆಯುವಂತೆ ದೇವಸ್ಥಾನವನ್ನ ಖಾಸಗೀಕರಣ ಮಾಡಿ ದೇವರನ್ನ ಮಾರಾಟ ಮಾಡುವ ಸಂಭವವೂ ಬರುವುದರಲ್ಲಿ ಸಂದೇಹವಿಲ್ಲ. ಇಂತಹ ಆಷಾಢ ಶುಕ್ರವಾರ ದೇವಾಲಯಕ್ಕೆ ಬಂದ ಭಕ್ತಾದಿಗಳ ಮಾತಾಗಿರುತ್ತದೆ.
ದೇವರ ದರ್ಶನಕ್ಕೆ ಸರ್ಕಾರ ಇಷ್ಟೊಂದು ದುಬಾರಿ ಟಿಕೆಟ್ ಮಾಡಲು ಹೊರಟಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿಯಾಗಿದೆ. ಜನರಿಗೆ ಒಂದು ಕೈಯಲ್ಲಿ ಕೊಟ್ಟು ದೇವರ ಹೆಸರಿನಿಂದ ಇನ್ನೊಂದು ಕೈಯಲ್ಲಿ ಕಿತ್ತುಕೊಳ್ಳುತ್ತಿರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಚಾಮುಂಡಿ ಬೆಟ್ಟದಲ್ಲಿ ಸ್ಥಳೀಯ ನಿವಾಸಿಗಳಿಗೆ ಕುಡಿಯುವ ನೀರು, ಆಷಾಢದಲ್ಲಿ ಆಗಮಿಸುವ ಭಕ್ತರಿಗೆ ಸಮರ್ಪಕ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವ ಯೋಗ್ಯತೆ ಇಲ್ಲದಿದ್ರೂ ಲೂಟಿಗೆ ಮಾತ್ರ ಯಾವ ರಾಜಿಯೂ ಇಲ್ಲ. ನಾಡದೇವತೆ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಸರಿಯಾಗಿ ಕುಡಿಯುವ ನೀರಿಲ್ಲ. ಐದಾರು ದಿನಗಳಿಗೊಮ್ಮೆ ಚಾಮುಂಡಿ ಬೆಟ್ಟಕ್ಕೆ ನೀರನ್ನ ಬಿಡಲಾಗುತ್ತಿದೆ. ನೀರಿಲ್ಲದೆ ಅಲ್ಲಿನ ಸ್ಥಳೀಯರು ನಿತ್ಯ ಪರದಾಡುತ್ತಿದ್ದಾರೆ. ಬಹಳ ವರ್ಷಗಳ ಹಿಂದೆಯೇ ಕುಡಿಯುವ ನೀರಿಗಾಗಿ ಬೆಟ್ಟಕ್ಕೆ ಹೊಸ ಪೈಪ್ಲೈನ್ ಅನ್ನ ಹಾಕಲು ಕಾಮಗಾರಿ ಪ್ರಾರಂಭ ಮಾಡಿದರೂ ಇನ್ನೂ ಪೂರ್ಣವಾಗಿ ಕೆಲಸ ಮುಗಿದಿಲ್ಲ. ಪರಿಣಾಮ ಬೆಟ್ಟದಲ್ಲಿ ನೀರಿಗಾಗಿ ಹಾಹಾಕಾರ ಉಂಟಾಗುತ್ತಿದೆ. ಇದರ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಯೋಚನೆನೇ ಇಲ್ಲ. ಚಾಮುಂಡಿ ಬೆಟ್ಟಕ್ಕೆ ಆಗಮಿಸುವ ಪ್ರವಾಸಿಗರಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳೇ ಇಲ್ಲ. ಕುಡಿಯಲು ಶುಚಿಯಾದ ಉಚಿತ ನೀರಿನ ವ್ಯವಸ್ಥೆಯಾಗಲಿ, ಸುಸಜ್ಜಿತ ಶೌಚಾಲಯಗಳಾಗಲಿ, ಹೊರಗಿನಿಂದ ಬರುವವರಿಗೆ ಮಡಿಯಾಗಿ ದೇವರ ದರ್ಶನ ಮಾಡಲು ಸ್ನಾನಗೃಹಗಳಾಗಲಿ ಇಲ್ಲವೇ ಇಲ್ಲ. ಈಗಿರುವ ಒಂದೇ ಶೌಚಾಲಯದಲ್ಲಿ ಹಣ ವಸೂಲಿ ಮಾಡಲಾಗುತ್ತಿದೆ. ಇಲ್ಲೂ ಕೂಡ ಭರ್ಜರಿ ಲೂಟಿಗೆ. ಚಾಮುಂಡೇಶ್ವರಿ ದೇವಿಯ ಸೇವೆಗಳ ಶುಲ್ಕಗಳನ್ನ ಏಕಾಏಕಿ ಮುನ್ನೂರು ರೂಪಾಯಿಗಳಿಂದ ಐನೂರ ಐವತ್ತು ರೂಪಾಯಿಗಳಿಗೆ ಏರಿಸಿರುವುದು ಭಕ್ತರಿಗೆ ಅತ್ಯಂತ ನೋವಿನ ಸಂಗತಿಯಾಗಿದೆ. ಹೋಗಲಿ, ಇಲ್ಲಿಂದ ಲೂಟಿ ಮಾಡುವ ಹಣದಲ್ಲಿ ದೇಗುಲದಲ್ಲಿರುವ ಮೂಲಭೂತ ಸೌಕರ್ಯಗಳನ್ನಾದರೂ ಪರಿಹರಿಸುತ್ತಾರೆಯೇ ಅಂದರೆ ಅದೂ ಇಲ್ಲ. ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆಯಂತೆ ಅನ್ಯ ಕೋಮಿನ ಬಾಯಿಗೆ ಹಾಕುತ್ತಾರೆ, ಇಲ್ಲವೇ ತಮ್ಮ ತಮ್ಮ ತಿಜುರಿ ತುಂಬಿಸಿಕೊಂಡು ಪ್ರಾಮಾಣಿಕರಂತೆ ಪೋಸ್ ಕೊಡ್ತಾರೆ. ಥೂ, ಇವರ ಜನ್ಮಕ್ಕೆ. ನ್ಯಾಯಾಲಯದಿಂದ ತಡೆಯಾಜ್ಞೆ ಇದ್ರೂ ಚಾಮುಂಡಿ ಬೆಟ್ಟ ಅಭಿವೃದ್ಧಿ ಮಂಡಳಿ ಸ್ಥಾಪಿಸಲಾಗಿದೆ. ಇದಕ್ಕೆ ಸಿದ್ದರಾಮಯ್ಯನವರೇ ಅಧ್ಯಕ್ಷರು. ಕಾರ್ಯನಿರ್ವಹಣಾಧಿಕಾರಿಯಾಗಿ ಶ್ರೀಮತಿ ರೂಪಾ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೀಗೆ ಜನರಿಂದ ಹೆಚ್ಚಿನ ಹಣವನ್ನ ವಸೂಲಿ ಮಾಡುವ ಮಂಡಳಿಗೆ ಬೆಟ್ಟದ ಅಭಿವೃದ್ಧಿಯಾಗಲಿ, ಭಕ್ತರಿಗೆ ಮೂಲ ಸೌಕರ್ಯಗಳನ್ನ ಕಲ್ಪಿಸುವ ಪ್ರಜ್ಞೆಯಾಗಲಿ ಇಲ್ಲವೇ ಇಲ್ಲ. ಹೀಗೆ ಸಂಗ್ರಹಿಸುವ ಕೋಟ್ಯಂತರ ಭಕ್ತರ ಹಣವನ್ನ ಏನ್ ಮಾಡ್ತಾರೆ? ದೇಗುಲದ ಅಭಿವೃದ್ಧಿಗೆ ಬಳಸುತ್ತಾರೆ ಅಂದ್ರೆ ಅದು ಇಲ್ಲ. ಈ ಹಣವನ್ನ ಸರ್ಕಾರದ ಬೇರೆ ಯೋಜನೆಗಳಿಗೆ ಅಂದರೆ ಗ್ರಾಮೀಣಾಭಿವೃದ್ಧಿಗೆ ಬಳಸುತ್ತಾರೆಂಬ ಶಂಕೆ ಇದೆ. ಅಸಲಿಗೆ ಸರ್ಕಾರ ಇದಕ್ಕೆ ಅನುದಾನ ನೀಡಬೇಕು. ದೇಗುಲದ ಆದಾಯವನ್ನ ರಾಜ್ಯದ ದೇವಾಲಯಗಳ ಅಭಿವೃದ್ಧಿಗೆ ಬಳಸಬೇಕು. ಸಚಿವ ramalingareddy ದೇವಾಲಯದ ಆದಾಯವನ್ನ ದೇವಾಲಯಗಳ ಅಭಿವೃದ್ಧಿಗೆ ಬಳಸೋದಾಗಿ ಕಂಡ ಕಂಡಲ್ಲಿ ಹೇಳ್ಕೊಂಡ್ ಬರ್ತಾರೆ. ಆದ್ರೆ ವಾಸ್ತವದಲ್ಲಿ ಹಾಗೆ ಆಗುತ್ತಿಲ್ಲ. ಇನ್ನು ಮಲೆ ಮಹದೇಶ್ವರ ಬೆಟ್ಟದಲ್ಲೂ ಇದೇ ಆಗಿದೆ. ಮಲೆ ಮಹದೇಶ್ವರಕ್ಕೆ ಭೇಟಿ ಕೊಡುವ ಸಹಸ್ರಾರು ಭಕ್ತರಿಂದ ಕೋಟಿಗಟ್ಟಲೆ ಹಣ ಸಂದಾಯವಾಗುತ್ತಿದೆ. ಮಾದಪ್ಪ ಅಕ್ಷರಶಃ ಕೋಟಿ ಕೋಟಿ ಒಡೆಯನಾಗಿದ್ದಾನೆ. ಹೀಗಿದ್ದರೂ ಮಲೆ ಮಹದೇಶ್ವರದಲ್ಲಿ ಜಾತ್ರೆ ಮತ್ತಿತರ ಕಾರ್ಯಕ್ರಮಗಳು ನಡೆದರೆ ಅಲ್ಲಿ ಬರುವಂತಹ ಭಕ್ತರಿಗೆ ಸೌಲಭ್ಯವೇ ಇರುವುದಿಲ್ಲ. ಭಕ್ತರ ಪರದಾಟ ಹೇಳತೀರದು. ಹಾಗಿದ್ದಾಗ ಭಕ್ತರು ನೀಡಿದ ಕೋಟಿಗಟ್ಟಲೆ ಹಣ ಎಲ್ಲಿ ಹೋಗುತ್ತಿದೆ? ಯಾವುದಕ್ಕೆ ಖರ್ಚಾಗುತ್ತಿದೆ? ಬೇರೆ ಯೋಜನೆಗಳಿಗೆ ವಿನಿಯೋಗವಾಗುತ್ತಿದೆಯೇ ಅನ್ನೋ ಅನುಮಾನವಿದೆ. ಈ ಮಲೆ ಮಹದೇಶ್ವರ ದೇವಸ್ಥಾನಕ್ಕೂ ಮಾನ್ಯ ಸಿದ್ದರಾಮಯ್ಯನವರೇ ಮಂಡಳಿಯ ಅಧ್ಯಕ್ಷರಾಗಿದ್ದಾರೆ. ಕುಕ್ಕೆಯಲ್ಲಾಗಲಿ, ಘಾಟಿ ಸುಬ್ರಹ್ಮಣ್ಯದಲ್ಲಾಗಲಿ, ಕೊಲ್ಲೂರು ಮೂಕಾಂಬಿಕೆ ದೇಗುಲಗಳಲ್ಲಾಗಲಿ ಇಂತಹ ಅವ್ಯವಸ್ಥೆಗಳು ಇಲ್ಲ. ಘಾಟಿ ಸುಬ್ರಹ್ಮಣ್ಯದಲ್ಲಿ ಕಾರ್ಯನಿರ್ವಹಣಾ ಅಧಿಕಾರಿ ಅಥವಾ ಮಂಡಳಿಯ ಕಾರ್ಯದರ್ಶಿಗಳಾಗಿ muzrai ಇಲಾಖೆಯ ಶ್ರೀ ದಿನೇಶ್ ಇವರ ನೇತೃತ್ವದಲ್ಲಿ ತಮ್ಮ ಎಲ್ಲಾ ದೇವಾಲಯ ಸೇವೆಯ ಅನುಭವದಿಂದ ದೇವಾಲಯವನ್ನ ಇನ್ನೂ ಹೆಚ್ಚು ಅಭಿವೃದ್ಧಿಗೊಳಿಸಲು ನಕ್ಷೆ ತಯಾರಿಸಿರುತ್ತಾರೆ. ಆದರೆ ಕೆಲವು ಮಂಡಳಿಗಳಲ್ಲಿ ಅನುಭವವೇ ಇಲ್ಲದೆ ಕೇವಲ ಕೆಎಎಸ್ ಪಟ್ಟಕ್ಕೆ ದೇವಾಲಯ ಅಥವಾ ದೇವಾಲಯ ಭಕ್ತಾದಿಗಳ ಒಡನಾಟ ಇಲ್ಲದೆ ಇರುವ ಇವರು ಏನ್ ಮಾಡ್ತಾರೆ? ಆದ್ರೆ ಚಾಮುಂಡಿ ಬೆಟ್ಟದಲ್ಲಾಗಲಿ ಮಲೆ ಮಹದೇಶ್ವರದಲ್ಲಾಗಲಿ ಯಾಕಿಲ್ಲ? ಅಭಿವೃದ್ಧಿ ಮಂಡಳಿಗಳದ್ದು ಈ ದುರವ್ಯವಸ್ಥೆ ಯಾಕೆ? ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮೊದಲು ಸರ್ಕಾರದಲ್ಲಿರುವ ಭ್ರಷ್ಟತೆಯನ್ನ ತಡೆಯಲಿ, ಲೂಟಿ ಹೊಡೆಯೋದನ್ನ ನಿಲ್ಲಿಸಲಿ. ರಾಜಕಾರಣಿಗಳು ಉದ್ಧಾರವಾಗಿದ್ದು ಸಾಕು, ಇನ್ನಾದ್ರೂ ತಿನ್ನೋದನ್ನ ನಿಲ್ಲಿಸಿ ಜನಪರ ಕಾರ್ಯಗಳತ್ತ ಗಮನ ಹರಿಸಲಿ. ಈ ಕೂಡಲೇ ಚಾಮುಂಡಿ ಬೆಟ್ಟದಲ್ಲಿ ಏರಿಸಿರುವ ದರಗಳನ್ನ ಕಡಿತಗೊಳಿಸಲಿ, ಭಕ್ತರಿಗೆ ಮೂಲಭೂತ ಸೌಕರ್ಯ ಒದಗಿಸಲಿ. ಇಲ್ಲವಾದರೆ ನಾಡ ಅಧಿದೇವತೆಯ ಶಾಪದ ಜೊತೆಗೆ ಮುಂದಿನ ದಿನಗಳಲ್ಲಿ ಜನರು ಸಿದ್ದುವಿನ ಭ್ರಷ್ಟ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸೋದು ಗ್ಯಾರಂಟಿ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.